ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ ಜೀವಸ್ವರ, ವಿಶೇಷವಾಗಿ ಈ ದಿನ ಮಾರ್ಚ್ ತಿಂಗಳ ಮೊದಲನೆಯ ದಿನ. ಈ ತಿಂಗಳ ಮೊದಲನೆಯ ದಿನ ದೇವರು ನಮಗೆ ಈ ತಿಂಗಳು ಕೊಡುವಂತ ಒಂದು ಫಲ ಅಥವಾ ಒಂದು ಆಶೀರ್ವಾದದ ಬಗ್ಗೆ ಧ್ಯಾನಿಸೋಣ. ಕಾರಣ, ದೇವರ ವಾಕ್ಯ ನುಡಿಯುತ್ತದೆ ಪ್ರಕಟಣಾ ಗ್ರಂಥ 22ನೇ ಅಧ್ಯಾಯದಲ್ಲಿ, ಸ್ವರ್ಗದಲ್ಲಿ ಒಂದು ದರ್ಶನವನ್ನ ಕಂಡ ಯೋಹಾನರಿಗೆ ಆ ಒಂದು ಜೀವ ವೃಕ್ಷ ವರ್ಷದ 12 ತಿಂಗಳು ಫಲ ಕೊಡುವಂತದ್ದಾಗಿದೆ. ಆ ಜೀವ ವೃಕ್ಷದಲ್ಲಿ ವರ್ಷದ 12 ತಿಂಗಳು ವೆರೈಟಿ ಆಫ್ ಫ್ರೂಟ್ಸ್ ಫಲ ಕೊಡುವಂತದ್ದಾಗಿದೆ. ಯಾವ ತಿಂಗಳು ಅದು ಖಾಲಿಯಾಗಿರುವುದಿಲ್ಲ. ತಿಂಗಳು ತಿಂಗಳಿಗೆ ಬೇಕಾದ ಹೊಸ ಫಲವನ್ನ ಕೊಡುತ್ತಾ ಬರುತ್ತದೆ. ಆ ಜೀವ ವೃಕ್ಷ ಯೇಸುವೇ ಆಗಿದ್ದಾರೆ. ಯೇಸು ತನ್ನ ವಾಕ್ಯದ ಮೂಲಕ ಈ ತಿಂಗಳಿಗೆ ಬೇಕಾದ ಫಲವನ್ನ ನಮಗೆ ಅನುಗ್ರಹಿಸುತ್ತಿದ್ದಾರೆ. Praise the Lord, hallelujah. ಈ ತಿಂಗಳು ದೇವರು ಕೊಡುವಂತ ನಮಗೆ ಫಲ ಜೀವ ವೃಕ್ಷವಾದ ಯೇಸುವಿನಿಂದ ಹೊರಟು ಬಂದ ವಾಕ್ಯವೆಂಬ ಸತ್ಫಲ. ಯೋಹಾನ 10:10, ನಾನು ಬಂದದ್ದು ಜೀವ ನೀಡಲು, ಅದು ಯಥೇಚ್ಛವಾಗಿ ಸಮೃದ್ಧಿಯಾಗಿ. ಈ ತಿಂಗಳು ದೇವರ ಆ ಜೀವವನ್ನ ನಮ್ಮ ಶರೀರದಲ್ಲಿ, ನಮ್ಮ ಕುಟುಂಬದಲ್ಲಿ, ನಮ್ಮ ದಿನನಿತ್ಯದ ಕೆಲಸ ಕಾರ್ಯಗಳಲ್ಲಿ ಪೂರ್ಣ ಜೀವವನ್ನ ಅನುಭವಿಸುತ್ತೇವೆ. Praise the Lord. ಅಲ್ಲಿ ಕಮೆಂಟ್ ಮಾಡೋಣ, ಯೇಸುವಿನ ಜೀವ ನನ್ನಲ್ಲಿ ಕಾರ್ಯ ಮಾಡುತ್ತಿದೆ. ಈ ತಿಂಗಳ ಫಲ ಜೀವ, ಯೇಸುವಿನ ಜೀವ ಎಂಬುದಾಗಿ. ಕಾರಣ, ಈ ದಿನಕ್ಕಾಗಿ ಪ್ರಾರ್ಥನೆ ಮಾಡುವಾಗ ದೇವರು ಕೊಟ್ಟಂತ ವಾಕ್ಯ ಯೋಹಾನನು ಬರೆದ ಶುಭ ಸಂದೇಶ 11ನೇ ಅಧ್ಯಾಯ ವಚನ 43. ಅನಂತರ ಪ್ರಭು ಯೇಸು ಗಟ್ಟಿಯಾದ ಧ್ವನಿಯಿಂದ, ಲಾಜರನೇ ಹೊರಗೆ ಬಾ ಎಂದು ಕೂಗಿದರು. ಇಷ್ಟೇ, ಲಾಜರನೇ ಹೊರಗೆ ಬಾ. ಲಾಜರನು ಎಲ್ಲಿದ್ದ? ಕತ್ತಲೆಯಲ್ಲಿ, ಕಾರ್ಗತ್ತಲದಲ್ಲಿ, ಪಾತಾಳದಲ್ಲಿದ್ದ. ಅವನ ಶರೀರ ಹೇಗಿತ್ತು? ಈಗಾಗಲೇ ಮೃತಪಟ್ಟ ಶರೀರ, 3-4 ದಿವಸಗಳಾಗಿ ಆ ಶರೀರ ಕೊಳೆತು ಹೋಗಿತ್ತು. ಆತನಿಗೆ ಈ ಭೂಲೋಕದ ಯಾವುದೇ ಕಾರ್ಯಗಳಲ್ಲಿ ಅರಿವಿರಲಿಲ್ಲ, ಜ್ಞಾಪಕ ಶಕ್ತಿ ಇರಲಿಲ್ಲ, ಭಾಗಿಯಾಗಲು ಸಾಧ್ಯವಾಗಿರಲಿಲ್ಲ. ಅಂತ ಒಂದು ಪರಿಸ್ಥಿತಿಯಲ್ಲಿದ್ದಂಥ ಶರೀರಕ್ಕೆ ದೇವರ ಜೀವಸ್ವರ ಹೊರಟು ಬಂದಿತು. Praise the Lord. ಇವತ್ತು ನಿಮ್ಮ ಸ್ಥಿತಿ ಕತ್ತಲೆ, ಕಾರ್ಗತ್ತಲು ನಿಮ್ಮನ್ನು ಆವರಿಸಿಕೊಂಡಿರಬಹುದು. ನಿಮ್ಮ ಶರೀರದ ಅಂಗಾಂಗಗಳು ಯಾವುದಾದರೂ ಕೊಳೆತು ಹೋಗಿ ನಾಶನದ ಅಂಚಿಗೆ ಹೋಗುತ್ತಿರಬಹುದು. ಅಥವಾ ನಿಮ್ಮನ್ನು ಯಾರು ಬಿಡುಗಡೆ ಮಾಡಲು ಸಾಧ್ಯವಿಲ್ಲ ಅನ್ನುವ ಒಂದು ಬಂಧನದಲ್ಲಿ ನೀವು ಸಿಕ್ಕಿ ಹಾಕಿಕೊಂಡಿರಬಹುದು. ಈ ತಿಂಗಳು ಈ ಮುಂಜಾನೆಯ ಜೀವಸ್ವರದ ಮೂಲಕ ದೇವರು ನಮಗೆ ಕಳಿಸಿ ಈ ವಾಕ್ಯ ಪ್ರತಿಯೊಬ್ಬರ ಮನೆಗಳನ್ನು, ಪ್ರತಿಯೊಬ್ಬರ ಶರೀರಗಳನ್ನು ತಲುಪುವಂತಾಗಲಿ. ಪ್ರತಿಯೊಂದು ಕಿವಿಗಳು ಈ ವಾಕ್ಯವನ್ನ ಕೇಳಲಿ. ಲಾಜರನೇ ಹೊರಗೆ ಬಾ. ಈ ವಾಕ್ಯವನ್ನ ಕೇಳುವವರು ಬದುಕುವರು. ಈ ವಾಕ್ಯವನ್ನ ಕೇಳುವವರು ಜೀವಕ್ಕೆ ಎಬ್ಬಿಸಲ್ಪಡುವರು. ಆ ವಾಕ್ಯವನ್ನ ಸಮಾಧಿಯ ಬಳಿ ನಿಂತು ಯೇಸು ಮಾತನಾಡಿದಾಗ ಆ ವಾಕ್ಯ ಪಾತಾಳದಲ್ಲಿದ್ದ ಲಾಜರನ ಶರೀರದೊಳಗೆ ಹೋಗಿ ಆ ವಾಕ್ಯ ತನ್ನ ಕಾರ್ಯವನ್ನು ಮಾಡಿ ಆತನನ್ನ ಹೊರಗಡೆ ತಂದು ನಿಲ್ಲಿಸಿತು. ಆದರೆ ಅವನು ಕಟ್ಟುಗಳಿಂದ ಕಟ್ಟಲ್ಪಟ್ಟಿದ್ದ. ಅವನು ಕಟ್ಟುಗಳಿಂದ ಕಟ್ಟಲ್ಪಟ್ಟಿದ್ದರೂ ಸಹ, ಬಂಧನದಲ್ಲಿದ್ದರೂ ಸಹ ದೇವರ ವಾಕ್ಯ ಪಾತಾಳದ ಭೂಗರ್ಭದಿಂದ ಅವನನ್ನು ಹೊರಗಡೆ ಕರೆದುಕೊಂಡು ಬಂದಿತ್ತು. ಈ ತಿಂಗಳು ನಾವು ಮಾಡಬೇಕಾದ ಕೆಲಸ, ಈ ಜೀವಸ್ವರಕ್ಕೆ ಕಿವಿಗೊಟ್ಟು ಲಾಜರನೇ ಹೊರಗೆ ಬಾ ಎಂಬ ಜೀವಸ್ವರದಂತೆ ನಮ್ಮಲ್ಲಿ ಎಷ್ಟೇ ಕಟ್ಟುಗಳಿದ್ದರು, ಬಂಧನಗಳಿದ್ದರು, ರೋಗ ಬಾಧೆಗಳು ನಮ್ಮನ್ನು ಸುತ್ತುವರೆದಿದ್ದರು, ನಾವು ಮಾಡಬೇಕಾದ ಕೆಲಸ ಈ ಸ್ವರಕ್ಕೆ ಕಿವಿಗೊಟ್ಟು ಯೇಸುವಿನ ಸಮೀಪಕ್ಕೆ ಬರೋಣ. Praise the Lord. ದೇವರ ಆಲಯಕ್ಕೆ ಬರೋಣ, ಯೇಸುವಿನ ಸಮೀಪಕ್ಕೆ ಬರೋಣ, ಪರಮಪ್ರಸಾದದ ಬಳಿಗೆ ಬರೋಣ. ಯೇಸುವಿನ ಸಮೀಪಕ್ಕೆ ನಾವು ಬಂದಾಗ ಆಗ ಯೇಸು ಹೇಳ್ತಾರೆ ತನ್ನ ಸೇವಕರಿಗೆ, ಅವನನ್ನ ಕಟ್ಟಿ ಹಾಕಿರುವ ಎಲ್ಲ ಕಟ್ಟುಗಳನ್ನ ಬಿಚ್ಚಿ ಅವನನ್ನು ಸ್ವತಂತ್ರನನ್ನಾಗಿ ಮಾಡಿ ಎಂಬುದಾಗಿ. ನಾವು ದೇವರ ಸಮೀಪಕ್ಕೆ ಬರುವಾಗ ಎಷ್ಟೇ ಬಂಧನಗಳಿರ್ಲಿ, ರೋಗಗಳಿರ್ಲಿ, ಸಾಲದ ಕಟ್ಟುಗಳು, ಸಮಸ್ಯೆಗಳು, ಅವಮಾನ, ನಿಂದೆ, ಏನೇ ಬಂಧನಗಳಿಂದ ನಿಮ್ಮನ್ನ ಬಂಧಿಸಿದ್ದರೂ ಸಹ ನೀವು ದೇವರ ಸಮೀಪಕ್ಕೆ ಬಂದಾಗ ಅವನ ಕಟ್ಟುಗಳನ್ನು ಬಿಚ್ಚಿ ಎಂದು ಸೇವಕರಿಗೆ ನುಡಿದ ರೀತಿಯಲ್ಲಿ ದೇವರು ತನ್ನ ದೂತರಿಗೆ ಅಪ್ಪಣೆಯನ್ನ ನೀಡಿ ನಿಮ್ಮನ್ನು ಸಕಲ ವಿಧವಾದ ಬಂಧನಗಳಿಂದ ಬಿಡುಗಡೆಯನ್ನ ಮಾಡಿ ನಿಮ್ಮನ್ನು ಸ್ವತಂತ್ರನಾಗಿ ಪೂರ್ಣ ಜೀವ ನಿಮ್ಮಲ್ಲಿ ಕಾರ್ಯ ಮಾಡುವಂತೆ ದೇವರು ಈ ತಿಂಗಳು ವಿಶೇಷವಾಗಿ ಅವರ ಜೀವವನ್ನು ನಮ್ಮೊಬ್ಬೊಬ್ಬರಿಗೆ ಕಳುಹಿಸಿಕೊಡುತ್ತಿದ್ದಾರೆ. ಲಾಜರನೇ ಹೊರಗೆ ಬಾ ಎಂಬ ಸ್ವರ ನಿಮ್ಮ ಕಿವಿಗೆ ಬಿದ್ದಿದ್ದೆ ಆದರೆ ದೇವರ ಆಲಯಕ್ಕೆ ಬನ್ನಿ, ಯೇಸುವಿನ ಸಮೀಪಕ್ಕೆ ಬನ್ನಿ, ಯೇಸುವಿನ ಪ್ರಸನ್ನತೆಗೆ ಬನ್ನಿ. ಆತನು ನಿಮ್ಮ ಎಲ್ಲ ಕಟ್ಟುಗಳಿಂದ ಬಿಡುಗಡೆಯನ್ನ ನೀಡಿ ಪೂರ್ಣ ಜೀವವನ್ನ ನೀಡಿ ಸ್ವತಂತ್ರರನ್ನಾಗಿ ಮಾಡುವವರಾಗಿದ್ದಾರೆ. ಆತನಿಗೆ ಸಾಕ್ಷಿಯಾಗಿ ನಿಲ್ಲಿಸುವವರಾಗಿದ್ದಾರೆ. ಕರ್ತನಾದ ಯೇಸುವೇ, ಮುಂಜಾನೆ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳನ್ನು ಸಮರ್ಪಣೆ ಮಾಡುತ್ತೇನೆ. ನಾನು ಬಂದದ್ದು ಜೀವ ನೀಡಲು, ಅದು ಯಥೇಚ್ಛವಾಗಿ ಸಮೃದ್ಧಿಯಾಗಿ ಪವಿತ್ರಾತ್ಮರ ಜೀವ ಪಾಪ ಮರಣದ ನಿಯಮಗಳಿಂದ ನಮ್ಮನ್ನು ಬಿಡುಗಡೆ ಮಾಡಿ ಜೀವವನ್ನು ಕೊಡುವ ನಿಯಮ ಪವಿತ್ರಾತ್ಮರ ನಿಯಮ. ವಾಕ್ಯದ ನಿಯಮ ಪಾಪ ಮರಣದ ಶಕ್ತಿಯಿಂದ ನಮ್ಮನ್ನು ಬಿಡುಗಡೆ ಮಾಡಿ ಜೀವವನ್ನು ನಮ್ಮಲ್ಲಿ ಕಾರ್ಯ ಮಾಡುವಂತ ನಿಯಮ. ಕಾರಣ, ಈ ವಾಕ್ಯದಲ್ಲಿ ಜೀವವಿದೆ, ಈ ವಾಕ್ಯ ಜೀವಂತವಾದುದು, ಈ ವಾಕ್ಯ ನಮ್ಮಲ್ಲಿ ಕ್ರಿಯೆ ಮಾಡುವಂಥದ್ದು. ಇದು ಸತ್ತ ವಾಕ್ಯವಲ್ಲ, ಜೀವಂತವಾಗಿ ನಮ್ಮ ಮಧ್ಯದಲ್ಲಿ ಕಾರ್ಯವೆಸಗುವ ವಾಕ್ಯ. ಈ ವಾಕ್ಯ ಪ್ರತಿಯೊಬ್ಬರ ಶರೀರದಲ್ಲಿ ಕಾರ್ಯ ಮಾಡಲಿ. ಹೇಳೋಣ, ಯೇಸು ಬಂದದ್ದು ಜೀವ ನೀಡಲು, ನನ್ನೊಳಗೆ ಯೇಸು ಬರುವುದು ಜೀವ ನೀಡಲು, ಯೇಸುವಿನ ಜೀವ ನನ್ನೊಳಗೆ ಕಾರ್ಯ ಮಾಡುತ್ತಿದೆ ಎಂಬುದಾಗಿ. ಹೀಗೆ ನಾವು ಅರಿಕೆ ಮಾಡುವಾಗ ರೋಮ 8:10-11 ವಾಕ್ಯದಂತೆ ಯೇಸುವಿನ ಪರಿಶುದ್ಧಾತ್ಮರು ನಿಮ್ಮೊಳಗೆ ನೆಲೆಗೊಂಡಿರುವಾಗ, ಆತ್ಮರು ನಿಮ್ಮಲ್ಲಿ ಜೀವಾಳವಾಗಿರುವ ಕಾರಣ ರೋಗಗ್ರಸ್ತವಾದ ನಿಮ್ಮ ಅಂಗಾಂಗಗಳು ಹೊಸ ಜೀವವನ್ನ ಹೊಂದಿಕೊಳ್ಳುವುವು. ರೋಮ 8:10-11, ಯೋಹಾನ 10:10, ಈ ಎರಡು ವಾಕ್ಯಗಳು ಪ್ರತಿಯೊಬ್ಬರ ಶರೀರದಲ್ಲಿ ತೂರಿ ಹೋಗಲಿ, ಪ್ರತಿಯೊಬ್ಬರ ಶರೀರದಲ್ಲಿ ಸೌಖ್ಯವನ್ನ ಉಂಟು ಮಾಡಲಿ, ಪ್ರತಿಯೊಬ್ಬರ ಬಂಧನಗಳನ್ನ ಬಿಡುಗಡೆ ಮಾಡಿ ಅವರನ್ನ ಸ್ವತಂತ್ರನಾಗಿ ಮಾಡಲಿ. ದೇವರ ವಾಕ್ಯ ಅಗ್ನಿಯಾಗಿ ಅಭಿಷೇಕವಾಗಿ ಕಾರ್ಯ ಮಾಡಲಿ. ನನ್ನ ಪ್ರವಾದಿಗಳ ಬಾಯಿಯಲ್ಲಿ ನನ್ನ ವಾಕ್ಯವನ್ನು ಬೆಂಕಿಯನ್ನಾಗಿ ಇಡುತ್ತೇನೆ, ಅದು ಜನರಲ್ಲಿ ಕಾರ್ಯ ಮಾಡುವಂಥದ್ದು ಎಂದು ನುಡಿದಿದ್ದೀರಿ. ದೇವರ ವಾಕ್ಯ ಅಗ್ನಿಯಾಗಿ, ಅಭಿಷೇಕವಾಗಿ, ಸೌಖ್ಯವಾಗಿ, ಶಕ್ತಿಯಾಗಿ, ಪೂರ್ಣ ಜೀವವಾಗಿ ಒಂದೊಂದು ದೇಹಾತ್ಮಗಳಲ್ಲಿ ಕಾರ್ಯ ಮಾಡಿ ಅದು ದೇವರ ನಾಮದ ಮಹಿಮೆಗಾಗಿ ಸಾಕ್ಷೀಕರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೆನ್.